ಸಂಕ್ರಾಂತಿ ಸಂಭ್ರಮದಲ್ಲಿ ಇರಬೇಕಾಗಿದ್ದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಕಾರು ಅಪಘಾತ ಆಗ್ಬಿಟ್ಟಿದೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಕಾರು ಅಪಘಾತದಲ್ಲಿ ಒಂದಷ್ಟು ಗಾಯಗಳಾಗಿದ್ದಾವೆ, ಬೆನ್ನು ಮೂಳೆ ಕೂಡ ಮುರಿದಿದೆ ಅನ್ನುವಂಥ ಮಾಹಿತಿ ಡಾಕ್ಟರ್ ಕೊಟ್ಟಿದ್ದಾರೆ. ಸಿಟಿ ಸ್ಕ್ಯಾನ್ ರಿಪೋರ್ಟ್ನಲ್ಲಿ ಬೆನ್ನು ಮೂಳೆ ಮುರಿದಿರೋದ್ರ ಬಗ್ಗೆ ಡೀಟೇಲ್ಸ್ ಸಿಕ್ಕಿದೆ. ಆಸ್ಪತ್ರೆಯ ವೈದ್ಯರು ಡಾಕ್ಟರ್ ರವಿ ಪಾಟೀಲ್ ಅವರು ಮಾಹಿತಿ ಕೊಟ್ಟಿದ್ದಾರೆ.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಯಾಣಿಸುತ್ತಿದ್ದಂಥ ಕಾರು ಅಪಘಾತಕ್ಕೀಡಾಗಿದೆ. ಕಾರಿನ ಮುಂಭಾಗ ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಕಾರಿನಲ್ಲಿ ಇದ್ದಂಥ ನಾಲ್ವರು ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆ ಐಷಾರಾಮಿ ಕಾರಿನ ಜಾಗದಲ್ಲಿ ಬೇರೆ ಯಾವುದಾದ್ರೂ ಕಾರಿದ್ದಿದ್ರೆ ಅಪಘಾತದ ತೀವ್ರತೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇತ್ತು. ಏನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ನಿನ್ನೆ ನಡೆದಂತ ಸಿಎಲ್ಪಿ ಸಭೆಯಲ್ಲಿ ಭಾಗಿಯಾಗಿದ್ರು. ಆ ಸಭೆಯನ್ನ ಮುಗಿಸಿ ಬೆಂಗಳೂರಿನಿಂದ ಸೀದಾ ಬೆಳಗಾವಿಯ ಕಡೆಗೆ ಹೊರಟಿದ್ರು. ಹೆಚ್ಚು ಕಡಿಮೆ ಬೆಳಗ್ಗೆ 5 ಗಂಟೆಯ ಸುಮಾರಿಗೆ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಬಡಗಟ್ಟಿ ಎನ್ನುವಂತ ಪ್ರದೇಶಕ್ಕೆ ಕಾರು ಎಂಟ್ರಿ ಆಗ್ತಾ ಇದ್ದ ಹಾಗೆ ನಾಯಿಯೊಂದು ಅಡ್ಡ ಬಂದಿದೆ. ಆ ನಾಯಿಯನ್ನ ತಪ್ಪಿಸೋದಿಕ್ಕೆ ಹೋಗಿದ್ದಾರೆ. ಅದೇ ಸಂದರ್ಭದಲ್ಲಿ ಮುಂಭಾಗದಿಂದ ಕ್ಯಾಂಟರ್ ವಾಹನವೊಂದು ಎದುರಾಗಿದೆ. ಆ ವಾಹನಕ್ಕೆ ಡಿಕ್ಕಿಯಾಗಿ, ಅಂದ್ರೆ ಆ ವಾಹನದ ಡಿಕ್ಕಿಯನ್ನ ಸಂಪೂರ್ಣವಾಗಿ ತಪ್ಪಿಸೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸ್ವಲ್ಪ ಆ ವಾಹನಕ್ಕೆ ಟಚ್ ಆಗಿದೆ. ಅದಾದ ಬಳಿಕ ಸರ್ವಿಸ್ ರೋಡ್ಗೆ ಎಂಟ್ರಿ ಕೊಟ್ಟಿದೆ. ಅಲ್ಲಿಂದ ಕಂಪ್ಲೀಟ್ ಡೌನ್ಗೆ ಹೋಗಿ ಕೆಳಗಡೆ ಇದ್ದಂತ ಮರವೊಂದಕ್ಕೆ ಡಿಕ್ಕಿ ಹೊಡೆದು
ನಿನ್ನೆ ನೈಟ್ CLP meeting ಮುಗಿಸಿ ಇವತ್ತು ಕ್ಷೇತ್ರದಲ್ಲಿ ಒಂದು ಎರಡು ಮೂರು ಬಹಳ ಮುಖ್ಯವಾದಂಥ ಕಾರ್ಯಕ್ರಮಗಳು, ಜನರಿಗೆ ಭೇಟಿಯಾಗೋದನ್ನು ತಾಯಿಯವರು ಟೂರ್ ಪ್ರೋಗ್ರಾಮ್ ಹಾಕ್ಕೊಂಡಿದ್ರು. ಬರಬೇಕಾದ್ರೆ ಬೆಳಗಿನ ಜಾವ 5 ಗಂಟೆಗೆ ಕಿತ್ತೂರು ಹತ್ರ ಒಂದು ನಾಯಿ ಅಡ್ಡ ಬಂದು ಡ್ರೈವರ್ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಟ್ರಕ್ಕಿಗೆ ಫಸ್ಟ್ ಇಂಪ್ಯಾಕ್ಟ್ ಮಾಡಿದ್ದಾನೆ. ಆಮೇಲೆ ಟ್ರಕ್ಕಿಗೆ ಆದಮೇಲೆ ಸರ್ವಿಸ್ ರೋಡ್ ಕೆಳಗಡೆ ಹೋಗಿ ಮರಕ್ಕೆ ಗಾಡಿ ಗುದ್ದಿದೆ. ಬಟ್ ದೇವರ ಆಶೀರ್ವಾದದಿಂದ ಏನು ದೊಡ್ಡದೇನು ಪೆಟ್ಟೇನು ಆಗಿಲ್ಲ. ಆದರೆ ಹೇಳಬೇಕಂದ್ರೆ ಬಹಳ ಒಂದು ಸಮಯ ಕೂಡ ಸರಿ ಇರಲಿಲ್ಲ ಅನಿಸುತ್ತೆ. ಹಾಗಾಗಿ ಭಾಳ ಏನು ಇದು ಆಗಿಲ್ಲ. ಆದರೆ ಸ್ವಲ್ಪ ಹಿಂದೆ ಬ್ಯಾಕ್ ಬೋನ್ಗೆ ಒಂದು ಎರಡು ಮೂರು ಮೈನ್ಯೂಟ್ ಫ್ರ್ಯಾಕ್ಚರ್ ಆಗಿದೆ, ಹೇರ್ಲೈನ್ ಕ್ರ್ಯಾಕ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ಅದ್ರ ಜೊತೆಗೆ MLC ಆದಂಥ ಚನ್ನರಾಜ್ ಹಟ್ಟಿಹೊಳಿಯವರು ಮಾಮವರು ಕೂಡ ಗಾಡಿಯಲ್ಲಿದ್ದರು. ಅವ್ರಿಗೂ ಕೂಡ ಸ್ವಲ್ಪ ಕಿವಿ ಹತ್ರ ಮತ್ತು ತಲೆಗೆ ಏಟಾಗಿದೆ. ಅವರು ಬೆಳಗ್ಗೆ ಬಂದಿದ್ದರು. ಸೊ ಇವಾಗ ರೆಸ್ಟ್ ತೊಗೊಳ್ಲಿಕ್ಕಂತ ಮನೆಗೆ ಹೋಗಿದ್ದಾರೆ. ಎಲ್ಲ ಕ್ಷೇತ್ರ ಜನರ ಒಂದು ಆಶೀರ್ವಾದ, ಜನರ ಒಂದು ಪ್ರೀತಿಯಿಂದ ಭಾಳ ಒಂದು ದೊಡ್ಡ ಅಪಘಾತದಿಂದ ತಪ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟ. ನಿನ್ನೆ ನೈಟ್ CLP meeting ಮುಗಿಸಿ ಇವತ್ತು ಕ್ಷೇತ್ರದಲ್ಲಿ ಒಂದು ಎರಡು ಮೂರು ಬಹಳ ಮುಖ್ಯವಾದಂಥ ಕಾರ್ಯಕ್ರಮಗಳು, ಜನರಿಗೆ ಭೇಟಿಯಾಗೋದನ್ನು ತಾಯಿಯವರು ಟೂರ್ ಪ್ರೋಗ್ರಾಮ್ ಹಾಕ್ಕೊಂಡಿದ್ರು. ಬರಬೇಕಾದ್ರೆ ಬೆಳಗಿನ ಜಾವ 5 ಗಂಟೆಗೆ ಕಿತ್ತೂರು ಹತ್ರ ಒಂದು ನಾಯಿ ಅಡ್ಡ ಬಂದು ಡ್ರೈವರ್ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಟ್ರಕ್ಕಿಗೆ ಫಸ್ಟ್ ಇಂಪ್ಯಾಕ್ಟ್ ಮಾಡಿದ್ದಾನೆ. ಆಮೇಲೆ ಟ್ರಕ್ಕಿಗೆ ಆದಮೇಲೆ ಸರ್ವಿಸ್ ರೋಡ್ ಕೆಳಗಡೆ ಹೋಗಿ ಮರಕ್ಕೆ ಗಾಡಿ ಗುದ್ದಿದೆ. ಬಟ್ ದೇವರ ಆಶೀರ್ವಾದದಿಂದ ಏನು ದೊಡ್ಡದೇನು ಪೆಟ್ಟೇನು ಆಗಿಲ್ಲ. ಆದರೆ ಹೇಳಬೇಕಂದ್ರೆ ಬಹಳ ಒಂದು ಸಮಯ ಕೂಡ ಸರಿ ಇರಲಿಲ್ಲ ಅನಿಸುತ್ತೆ. ಹಾಗಾಗಿ ಭಾಳ ಏನು ಇದು ಆಗಿಲ್ಲ. ಆದರೆ ಸ್ವಲ್ಪ ಹಿಂದೆ ಬ್ಯಾಕ್ ಬೋನ್ಗೆ ಒಂದು ಎರಡು ಮೂರು ಮೈನ್ಯೂಟ್ ಫ್ರ್ಯಾಕ್ಚರ್ ಆಗಿದೆ, ಹೇರ್ಲೈನ್ ಕ್ರ್ಯಾಕ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ಅದ್ರ ಜೊತೆಗೆ MLC ಆದಂಥ ಚನ್ನರಾಜ್ ಹಟ್ಟಿಹೊಳಿಯವರು ಮಾಮವರು ಕೂಡ ಗಾಡಿಯಲ್ಲಿದ್ದರು. ಅವ್ರಿಗೂ ಕೂಡ ಸ್ವಲ್ಪ ಕಿವಿ ಹತ್ರ ಮತ್ತು ತಲೆಗೆ ಏಟಾಗಿದೆ. ಅವರು ಬೆಳಗ್ಗೆ ಬಂದಿದ್ದರು. ಸೊ ಇವಾಗ ರೆಸ್ಟ್ ತೊಗೊಳ್ಲಿಕ್ಕಂತ ಮನೆಗೆ ಹೋಗಿದ್ದಾರೆ. ಎಲ್ಲ ಕ್ಷೇತ್ರ ಜನರ ಒಂದು ಆಶೀರ್ವಾದ, ಜನರ ಒಂದು ಪ್ರೀತಿಯಿಂದ ಭಾಳ ಒಂದು ದೊಡ್ಡ ಅಪಘಾತದಿಂದ ತಪ್ಕೊಂಡಿದ್ದಾರೆ ಅಂತ ಹೇಳಿ.